Karnataka ರಾಜ್ಯದಲ್ಲಿ ಒಬ್ಬ ಜಿಲ್ಲಾಧಿಕಾರಿ ಇದ್ದಳು ಗೊತ್ತೈತೇನ್ರಿ? ಈಗೂ ಅದಾರ್ರಿ. ಈಗೂ karnataka ರಾಜ್ಯಾದ್ಯಂತ ಬಹಳಷ್ಟು ಸುದ್ದಿ ಮಾಡಿ ಖಡಕ್ ಅಧಿಕಾರಿ ಎಂದೇ ಹೆಸರುವಾಸಿಯಾದಂಥ ಆ ಮಹಿಳೆಗೆ ತನ್ನ ಸುಂದರತೆಯೇ ಶಾಪ ಆಯ್ತೇನ್ರಿ? ಪಾಪ ಬಹಳ ಸುಂದರ್ರಿ. ಕಣ್ಣು ನೋಡ್ರೆ ನಕ್ಷತ್ರ, ಪರ್ಸ್ನಾಲಿಟಿ ನೋಡಿದರೆ ಎಷ್ಟು ದೇವ್ರ ಆಕಿಗೆ ಅಪ್ಸರೆ ಹಂಗೆ ದೇವರ ರೂಪ ಕೊಟ್ಟಾನ. ದೇವರ ಆಕೆಗೆ ಭಾಳ ಸಮಾಧಾನ ಇದ್ದಾಗ ತಯಾರ ಮಾಡ್ಯಾನ ಅಂತಾರ. ಆದ್ರೆ ಆಕೆಯ ರೂಪವೇ ಆಕೆಗೆ ಶಾಪವಾಯಿತೆ. ಆದರೆ ಯಾವುದೇ M L A M P ಮಿನಿಸ್ಟರ್ಗಳಿಗೆ ದಾದ ಮಾಡಂಗಿಲ್ರಿ. ಯಾವುದೇ ಇಲ್ಲ ಸಲ್ಲದ ಆದೇಶಗಳು ಮಾಡ್ರೆ ಅದನ್ನು ಕಸದ ಬುಟ್ಟಿಗೆ ಹಾಕುವಂಥ ದಿಟ್ಟ ನೇರ ಜಿಲ್ಲಾಧಿಕಾರಿ karnataka ರಾಜ್ಯದಲ್ಲಿಯೇ ಇರುವಾಗ ಅನೇಕರು ಆಕೆನ ಎತ್ ಎತ್ತಂಗಡಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು. ಎಷ್ಟೋ ವರ್ಗಾವಣೆ ಆದರೂ ಸಹಿತ ನನ್ನ ಸುಟ್ಕೇಸ ರೆಡಿ ಐತಿ ಕಾಕ, ನಾ ಅಲ್ಲಿ ಹೋಗ್ತೇನೆ, ಅಲ್ಲಿ ಹಾಜರಾತಿ ತಗೋತೀನಿ, ಅಲ್ಲಿಯೂ ಅದೇ ಕೆಲಸ, ಇಲ್ಲಿಯೂ ಅದೇ ಕೆಲಸ. ಎಷ್ಟು ಆರೋಪಗಳು ಹೊರಿಸಿರಿ. ಒಬ್ಬ ಜಿಲ್ಲಾಧಿಕಾರಿಯ ಸಾವಿಗೆ ನೀನೇ ಕಾರಣ ಅಂತ ಆರೋಪ ಸಹಿತ ಹೊರಿಸಿದ್ರಿ. ಅವಳ ದಾಂಪತ್ಯ ಜೀವನ ಸಹಿತ ಬಿರುಕಾಯಿತು ಅಂದ್ರಿ. ಇದೇ ಮೈಸೂರಲ್ಲಿಯೂ ಸಹಿತ ರಾದ್ಧಾಂತ ಮಾಡಿದ ಭೂ ಹಗರಣಗಳನ್ನು ಹೊರಗೆ ತೆಗೆದು ಅಲ್ಲಿಯೇ ಸಂಸತ್ ಸದಸ್ಯನನ್ನ ಗೇಟ್ ಪಾಸ್ ಕೊಟ್ಟಂತ ಇವಳೇ rohini sinduri ಆಕಸ್ಮಿಕವಾಗಿ ನಮಗೆ ಸಿಕ್ಕಾಗ, ತಂಗಿ ನೀ ಎಂ ಪಿ ಆಗಬೇಕು ನೋಡು, ಕೇಂದ್ರದಾಗ ಪವರ್ ಬರ್ತೈತಿ ಅಂದಾಗ, ನನಗೆ ಎಂ ಪಿ ಅವಶ್ಯಕತೆ ಇಲ್ಲ, ಇನ್ನೂ ಬಹಳ ಸರ್ವಿಸ್ ಐತಿ ನಂದು, ಆದರೆ karnataka ರಾಜ್ಯಕ್ಕೆ ಬಂದು ಒಳ್ಳೆಯ ಕೊಡುಗೆಗಳನ್ನು ಕೊಡಬೇಕು ಖಡಕ್ ಅಧಿಕಾರಿಯಾಗಿ. ಯಾರಿವಳು rohini sinduri? ಏನಿವಳ ರಹಸ್ಯ, ಏನಿವಳ ಇತಿಹಾಸ, ಹೆಂಗೆ ಬೆಳೆದ ಬಂದಳು, ಎಲ್ಲಿ ಎಕ್ಸಾಮ್ ಕಟ್ಟಿದಳು, ಯಾವ ರಾಜ್ಯದವಳು, ಎಕ್ಸಾಮ್ ಕಟ್ಟುವಾಗ ಏನು ಆಕ್ಸಿಡೆಂಟ್ ಆಯಿತು, ಆದರೂ ಯು ಪಿ ಎಸ್ ಸಿಯಲ್ಲಿ ಬರೆದು ಭಾರತ ದೇಶಕ್ಕೆ ನಲವತ್ತು ಮೂರನೇ ರ್ಯಾಂಕ್ ಪಡೆದಂಥ ಈ ಸುರಸುಂದರಿಯ ಕತೆ, ರೋಚಕ ಕತೆ ತೊಗೊಂಡು ಬಂದೇನಿ. ಕುತೂಹಲ ಭಾಳ ಐತಿ, ಭಾಳ ಚಂದ ನೋಡ್ಕೊತ ಹೋಗ್ರಿ. ಮೂರು ನಿಮಿಷ ವಿಡಿಯೋ ಐತಿ, ಸ್ಕಿಪ್ ಮಾಡಬೇಡ್ರಿ. ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮತ್ತು ಶೇರ್ ಮಾಡ್ರಿ, ಅನಿಸಿಕೆ ಹಾಕ್ರಿ. ಈ rohini ಸುಂದಿ sinduri ಸುದ್ದಿ ಹೇಳ್ತಾನೆ ಕೇಳ್ರಿ. karnataka ದಾದ್ಯಂತ ತುಂಬ ಹೆಸರು ಮಾಡಿದ ದಕ್ಷ ದಿಟ್ಟ ಜಿಲ್ಲಾಧಿಕಾರಿ, ಹೆಸರು ವಾಸಿಯಾದಂಥ rohini sinduri ಹೆಸರು ಯಾರು ಕೇಳಲಿಕ್ಕಿಲ್ಲ ರೀ. ಈ rohini sinduri ನಿಜಕ್ಕೂ ದೇವರ ಕಲ್ಪಿಸಿದ ಅಪ್ಸರೆ, ಸುಂದರಿ, ನಕ್ಷತ್ರದಂತೆ ಇರುವ ಕಣ್ಣುಗಳು, ಭಾರೀ ರೂಪವಂತೆ ಕಡಕ್ಕ ವ್ಯಕ್ತಿತ್ವ. ರಾಜಕಾರಣಿಗಳಿಗಂತೂ ಬೇತಾಳದಂತೆ ಬೆನ್ನ ಹತ್ತಿರುವ ಈ ಸಿಂಧೂರಿ ನಿಜಕ್ಕೂ ರಾಜ್ಯದಲ್ಲಿ ಅಪರೂಪದ ಅಧಿಕಾರಿ. ಎಷ್ಟೋ ರಾಜಕಾರಣಿಗಳು, ಶಾಸಕರು, ಮಂತ್ರಿಗಳು ಸಹಿತ ಈ ರೋಹಿಣಿಗೆ ಕಾಡಿದರು ಜಪನ್ಲಿಲ್ಲ. ಎಷ್ಟೋ ಸಾರಿ ವರ್ಗಾವಣೆಗಳನ್ನು ಮಾಡಿದರು, ಕರ್ತವ್ಯದಲ್ಲಿ ನೋ ಕಾಂಪ್ರಮೈಸ್. ಹಾಗಾದರೆ ಯಾರು ಈ rohini sinduri? ಯಾಕಿಷ್ಟು ಇವಳ ಹೆಸರು? ಡಿ ಕೆ ರವಿಗೂ ರೋಹಿಣಿಗೂ ಇರುವ ಸಂಬಂಧಗಳೇನು? ಡಿ ಸಿ ರವಿ ಆತ್ಮಹತ್ಯೆಯ ಕಥೆ ಏನು? ಎಲ್ಲವೂ ನಿಗೂಢ. ಹಾಗಾದರೆ ಈ rohini sinduri ಮಾಡಿದ ಸುಧಾರಣೆಗಳೇನು? ಇವರ ಮೇಲೆ ಇರುವ ಆಪಾದನೆಗಳೇನು? ನೋಡ್ರಿ, ಈ ರೋಹಿಣಿ ಸಿಂಧೂರಿಯ ಮೂಲತಃ ತೆಲಂಗಾಣದವರು. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಭಾರತ ದೇಶದಲ್ಲಿ ಒಂದು ಸುಂದರ ರೂಪದ ಹೆಣ್ಣುಮಗಳ ಜನ್ಮ ತಾಳ್ತೈತ್ರಿ.
ಆ ಸುಂದರ ಮಗು ಜನ್ಮ ತಾಳಿದ ನಂತರ ಈ ಸುಂದರ ನಕ್ಷತ್ರ ಓದಿದ್ದು ತೆಲುಗಿನಲ್ಲಿ, ಆದರೆ ಕನ್ನಡದಲ್ಲಿ ಸ್ಪಷ್ಟವಾಗಿ ಕಾರ್ಯನಿರ್ವಹಿಸುತ್ತಾಳೆ. ಆಂಧ್ರ ಮೂಲದ ರಿಯಲ್ ಎಸ್ಟೇಟ್ ಉದ್ಯಮಿ ಸುಧೀರ್ ರೆಡ್ಡಿ ಅವರನ್ನು ಮದುವೆಯಾಗಿರುವ ಮೂವತ್ತೆಂಟು ವರ್ಷದ ವ್ಯಕ್ತಿತ್ವ. ಇವರಿಗೆ ಮುದ್ದಾದ ಎರಡು ಮಕ್ಕಳಿವೆ. ತಾಯಿ ಸಮಾಜ ಸೇವಕಿ ಶ್ರೀ ಲಕ್ಷ್ಮೀ ರೆಡ್ಡಿ ತನ್ನ ಮಗಳನ್ನು ಯಾವುದೇ ಪರಿಸ್ಥಿತಿಯಲ್ಲಿ I A S ಮಾಡಬೇಕೆಂಬ ಹಠದಿಂದ ಮಾಡಿಯೇ ತೀರುತ್ತಾಳೆ ಆ ಮಹಾತಾಯಿ. ಕಾಲೇಜು ಕಲಿಯುವಾಗ ಇವರ ಸುಂದರತೆಗೆ ಅನೇಕ ಯುವಕರು ಬೆನ್ನು ಬಿದ್ದು ಇವರು ಯಾ ಮೂರು ಕಾಲೇಜುಗಳನ್ನು ಬದಲಾಯಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಕೈತಿ. ಸುಂದರ ಯುವತಿಯನ್ನು ಚುಡಾಸ್ತಾರ, ಕಾಡಿಸ್ತಾರ, ಭಾಳ ಬೆನ್ನತ್ತಾರ. ಆದ್ರೆ ಮೂರು ಕಾಲೇಜುಗಳನ್ನು ಬದಲಾಯಿಸಿ ಮತ್ತೆ ಕುತೂಹಲ ಸಂಗತಿ ಏನೆಂದರೆ ಇವರ ಆಕ್ಸಿಡೆಂಟ್ ಆದರೂ ಸಹಿತ ಯು ಪಿ ಎಸ್ ಸಿ ಪರೀಕ್ಷೆ ಬಿಟ್ಟಿರಲಿಲ್ಲ. ರೋಹಿಣಿ ದೆಹಲಿಯಲ್ಲಿ ಪರೀಕ್ಷೆ ಬರೆಯಲು ಹೋದಾಗ ಕಾರು ಗುದ್ದಿ ಪರಾರಿಯಾಗುತ್ತದೆ. ಕಾಲಿಗೆ ಪೆಟ್ಟು ಬಿದ್ದರೂ ಸಹಿತ I A S ಮುಖ್ಯ ಪರೀಕ್ಷೆ ಬರೆದಿದ್ದರು ಸಿಂಧೂರಿ. ಎರಡು ಸಾವಿರದ ಒಂಬತ್ತರಲ್ಲಿ ಪರೀಕ್ಷೆ ಬರೆದ ಈ ಸಿಂಧೂರಿ ದೇಶಕ್ಕೆ ನಲವತ್ತ್ಮೂರನೇ ರ್ಯಾಂಕ್ ಪಡೆಯುತ್ತಾಳೆ. I A S ಪಾಸಾದಾಗ ಸಿಂಧೂರಿಗೆ ಕೇವಲ ಇಪ್ಪತ್ತೈದು ವರ್ಷ ವಯಸ್ಸಾಗಿತ್ತು. ರೋಹಿಣಿ ಮೊಟ್ಟ ಮೊದಲ ಬಾರಿಗೆ ಅಸಿಸ್ಟೆಂಟ್ ಕಮಿಷನರ್ ಆಗಿ ತುಮಕೂರಿಗೆ ಅಧಿಕಾರ ವಹಿಸಿಕೊಂಡರು. ಅಧಿಕಾರ ವಹಿಸಿಕೊಂಡ ತಕ್ಷಣ ತನ್ನ ಪವರ್ ತೋರಿಸಿಬಿಡ್ತಾಳ. ಹಲವು ವರ್ಷಗಳಿಂದ ತೆರಿಗೆ ವಸೂಲಿಯಾಗದೇ ಇರುವ ನಲವತ್ತೆರಡು ಎಕರೆ ಕಮರ್ಷಿಯಲ್ ಭೂಮಿಯನ್ನು ಸ್ವಾಧೀನಪಡಿಸಿಕೊಂಡು ಕಂಪ್ಯೂಟರೈಸ್ಡ್ ಮಾಡಿದ ಕೀರ್ತಿ ಈ ಸಿಂಧೂರಿಗೆ ಸಲ್ಲುತ್ತದೆ. ಇವತ್ತೂ ನೋಡಬಹುದು ತುಮಕೂರಿಗೆ ಹೋಗಿ ಮಹಾಜನತೆ. ಅಷ್ಟೇ ಅಲ್ಲದೆ ಕೆಲವು ಭಾಗಗಳಲ್ಲಿ ಆಕ್ರಮಿಸಿಕೊಂಡಿದ್ದ ಕೆಲವು ಅಂಗಡಿ ಮುಗ್ಗಟ್ಟುಗಳನ್ನು ತೆರವುಗೊಳಿಸಿ ಒಳ್ಳೆಯ ರಸ್ತೆ ನಿರ್ಮಿಸ್ತಾಳ, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ತಾಳ, ಜನ ನೆನೆಸ್ತಾರ. ಅದೇ ರೀತಿ ತುಮಕೂರು, ಮೈಸೂರು, ಬೆಂಗಳೂರು, ಮಂಡ್ಯ, ಹಾಸನ ಸೇರಿದಂತೆ ತಾವು ಹೋದ ಕಡೆಯಲ್ಲೆಲ್ಲ ತಮ್ಮ ಖಡಕ್ ಆಡಳಿತದಿಂದ ಜಾಗ್ರತೆಗೊಳಿಸಿದಂಥ ಅದ್ಭುತ ಮಹಿಳೆ ಇವಳೇ ಮಹಾಸುಂದರಿ rohini sinduri. ಇವರು ಹೋದ ಕಡೆಯೆಲ್ಲ ತಮ್ಮ ಸಹೋದ್ಯೋಗಿಗಳಿಂದ, ರಾಜಕಾರಣಿಗಳಿಂದ ಸಾಕಷ್ಟು ಟೀಕೆಗೆ ಗುರಿಯಾಗುತ್ತಾಳೆ. ತಮ್ಮ ಖಡಕ್ ಆಡಳಿತದಿಂದ ಸಾಕಷ್ಟು ವಿರೋಧ ಕಟ್ಟಿಕೊಂಡಿರುತ್ತಾರೆ. ರೋಹಿಣಿ ಹಾಸನದಲ್ಲಿ ರೇವಣ್ಣ, ಮೈಸೂರಿನಲ್ಲಿ ಸಾರಾ ಮಹೇಶ್, ಪ್ರತಾಪ್ ಸಿಂಗ್, ಹೀಗೆ ಅನೇಕ ಘಟಾನುಘಟಿ ರಾಜಕಾರಣಿಗಳಿಗೆ ಬಿಸಿ ಮುಟ್ಟಿಸಿದ ದಿಟ್ಟ ಜಿಲ್ಲಾಧಿಕಾರಿ ಇವಳೇ rohini sinduri. ಇವಳ ಮೇಲೆ ಆರೋಪ ಹೊರಿಸ್ತಾರ ಐಷಾರಾಮಿ ಸ್ವಿಮ್ಮಿಂಗ್ ಪೂಲ್, ಚಾಮರಾಜನಗರ ಆಕ್ಸಿಜನ್, ಅಸಭ್ಯ ಫೋಟೋಗಳನ್ನು ಕಳಿಸುವ ಆರೋಪ, ಸಾಲು ಸಾಲು ವಿವಾದಗಳು ಸುತ್ತುಕೊಳ್ಳುತ್ತವೆ. ಆದರೆ ಇವರ ಜೀವನದಲ್ಲಿ ಕಪ್ಪು ಚುಕ್ಕೆಯಾಗಿದ್ದು ಮಾತ್ರ ಎರಡು ಸಾವಿರದ ಹದಿನೈದರಲ್ಲಿ ನಡೆದ I A S ಅಧಿಕಾರಿ ಡಿ ಕೆ ರವಿ ಸಾವು. ಡಿ ಕೆ ರವಿಯವರು ರೋಹಿಣಿಯೊಂದಿಗೆ ಹೊಂದಿದ್ದ ಸಂಬಂಧದಿಂದ ರವಿಯವರ ದಾಂಪತ್ಯ ಜೀವನ ಹದಗೆಟ್ಟಿತ್ತು. ಇವಳಿಂದಲೇ ಡಿ ಕೆ ರವಿ ಸಾವಾಯಿತು ಅಂತ ಆರೋಪಿಸಲಾಯಿತು.
ಆರೋಪ ಪ್ರತ್ಯಾರೋಪ ಏನೇ ಇರಲಿ, ಒಂದು ಕಾಲದಲ್ಲಿ ತಮ್ಮ ದಕ್ಷ ಆಡಳಿತದ ಮೂಲಕ ಕನ್ನಡಿಗರ ಮನೆ ಮಾತಾಗಿರುವ ಕನ್ನಡಿಗರ ಹೆಮ್ಮೆಯ ದಿಟ್ಟ ಖಡಕ್ ಅಧಿಕಾರಿ ಅವಳೇ rohini sinduri. ಈ rohini sinduri ಇನ್ನೂ ಸರ್ವಿಸ್ ಭಾಳ ಐತ್ರಿ. karnataka ರಾಜ್ಯದ ಮುಖ್ಯ ಕಾರ್ಯದರ್ಶಿ ಆಗತಾಳ, ಇನ್ನೂ ಖಡಕ್ ಖಡಕ್ ಆದೇಶ ತಗೋತಾಳ. ಯಾವ ಈ ಮಟಕಾ ದಂಧೆ ಮಾಡೋರು, ಭೂಗಳ್ಳರು, ಭೂಮಾಫಿಯಾಗಳಿಗೆ ಸಿಂಹ ಸ್ವಪ್ನ ಆಗಿರುವ ಈ ರೋಹಿಣಿ ಸಿಂಧೂರಿಗೆ ಒಂದು ಸ್ಪೆಷಲ್ ಲೈಕ್ ಮಾಡ್ತೀರಿ, ಖಡಕ್ ಅಧಿಕಾರಿಗೆ ಸಪೋರ್ಟ್ ಮಾಡ್ರಿ. ಇವಳ ರೀತಿಯಲ್ಲೇ ಇರುವಂಥ ಗುಲ್ಬರ್ಗಾದಲ್ಲಿ ಫೌಜಿಯಾ ತರನ್ನುಮ್ ಸಂಪೂರ್ಣ ಸುದ್ದಿ ಹಾಕಿದ್ನಿ, ಒಂದು ಕೋಟಿ ಜನ ನೋಡಿದ್ರಿ. ಈಗ ರೋಹಿಣಿ ಸಿಂಧೂರಿಯ karnataka ರಾಜ್ಯದಲ್ಲಿ ಮಾಡಿದ ಇತಿಹಾಸ, ಸಾಮ್ರಾಜ್ಯ, ಖಡಕ್ ದಿಟ್ಟತನದ ಆಡಳಿತದ ಬಗ್ಗೆ ಸವಿಸ್ತಾರವಾದ ವರದಿ ಕೊಟ್ಟಿದ್ದೀನಿ. ಹೆಂಗನಸೈತಿ ಈ rohini sinduri ಬಗ್ಗೆ ನಿಮಗೆ ಅನಿಸಿಕೆಗಳನ್ನ ಹಾಕ್ತೀರಿ, ಯೂಟ್ಯೂಬ್ದಾಗ ಬಟನ್ ಹೊಡೀರಿ. ಮತ್ತೆ ಖಡಕ್ ಜವಾರಿ ಸುದ್ದಿ ಹಂಗ ಬರ್ತೀನಿ. ನಮಸ್ಕಾರ.